ಈಗ ಲೀಗಲ್ ಇಶ್ಯೂಸ್ಗೆ ಹೋಗ್ಬಿಡೋಣ, ತುಂಬ ಇದು ಬೇಡ. ಬೋರ್ಡಿಗೆ ಏನು ಅಧಿಕಾರ ಇದೆ, ದಾಖಲೆ ಇದ್ದ ಮಾಡ್ತಾರೋ, ಅದಕ್ಕೆ ತನಗೆ ನಂಬಿಕೆ ಇದೆ ಆದ್ದರಿಂದ ಮಾಡ್ತಾರೋ ನೋಡ್ಬೋದು. ಪ್ರಾವಿಷನ್ ಏನು ಹೇಳುತ್ತೆ ಅಂತ ಓದ್ಬಿಡ್ತೀನಿ. Section 40 of the Waqf Act ಇವತ್ತೇನಿದೆಯಲ್ಲ ಅದು. The board may itself collect information regarding any property which it has reason to believe, which has reason to believe to be Waqf property.
Reason to believe.
What is reason to believe, sir?
ಆಮೇಲೆ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಬರ್ತೀನಿ. If any question arises whether a particular property is Waqf or not, or whether a Waqf is a Sunni or a Shia Waqf, it may after making such enquiry as it may deem fit.
Yes sir, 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 please come to me.
Waqf board sir, ಬರ್ತೀನಿ, ಮುಂದೆನೂ ಹೇಳ್ತೀನಿ, ಒಂದು ನಿಮಿಷ Sir.
Let us talk legal, sir. Let us talk legal. Advocate sir, what do you mean reason to believe?
sir ಒಂದು ನಿಮಿಷ, interrupt ಮಾಡಬೇಡಿ, ಒಂದು ನಿಮಿಷ.
ಅಲ್ಲ, ಒಂದೇ ನಿಮಿಷ,
ಹಾ, ಹೇಳಿ.
ನಾ ಪ್ರಾವಿಷನ್ ಓದ್ತಾ ಇದ್ದೀನಪ್ಪ.
What is reason to believe?
Provision ಓದಿ, ಪ್ರಾವಿಷನ್
ನಾವು
ಸುಮ್ಮನೆ ಕನ್ಸು ಬಂತು,
ಪ್ರಾವಿಷನ್
ಇಲ್ಲ ಇಲ್ಲ ಇಲ್ಲ,
ಈ ತರ ಬಂದ್ಬಿಟ್ಟು ನಮ್ಮ ಅಪ್ಪನ ಪ್ರಾಪರ್ಟಿ
ಓದಿ, ಪ್ರಾವಿಷನ್ ಓದಿ, ಪ್ರಾವಿಷನ್
ಒಂದು ನಿಮಿಷ,
ನಾವು ಕೇಳ್ತಿಲ್ವಲ್ಲ.
ಪ್ರಾವಿಷನ್ ಓದಿ, ಪ್ರಾವಿಷನ್ ಓದಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಾವು ಓದ್ಬಿಡ್ತೀನಿ. If it has reason to believe, Waqf ಬೋರ್ಡ್ಗೆ, ವಕ್ಫ್ ಬೋರ್ಡ್ನಲ್ಲಿ ಬೇರೆ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ.
believe
ಮೊದಲನೇದು, ಇದು ಟ್ರೈಬ್ಯುನಲ್ ಅಲ್ಲ, ನಾವು ಬೋರ್ಡ್ ಬಗ್ಗೆ ಮಾತಾಡ್ತಾ ಇದ್ದೀನಿ. If the board which is constituted only by Muslims, if it has reason to believe, ಅವರು ಡಿಸೈಡ್ the question, ಬೋರ್ಡೇ decide ಮಾಡ್ಬೋದು.
Being an advocate, please answer, what do you mean reason to believe?
sir ಒಂದು ನಿಮಿಷ sir, Sir ಒಂದು ನಿಮಿಷ sir, ಮುಂದೆ Sir, sir Interrupt ಮಾಡಬೇಡಿ,
How do you elaborate? ಅವ್ರು ಹೇಳ್ಬೇಕು. Let the advocate say what is reason to believe. ಮಧ್ಯರಾತ್ರಿ ನನಗೆ ಕನ್ಸು ಬಂತು, ನಾನು ಬಂದ್ಬಿಟ್ಟು ಪ್ರಾಪರ್ಟಿ ನಂದು ಅಂತ ಹೇಳಕ್ಕಾಗುತ್ತಾ?
ಇಂಟರಪ್ಟ್
ಏನು ರೀಸನ್ ಟು ಬಿಲೀವ್ ಅಂದ್ರೆ
What is reason?
ಮಾಡಬೇಡಿ
ಏನು? What is reason to believe?
What is the reason? You should have documents.
sir, ಒಂದು ನಿಮಿಷ,
Somebody should have dedicated the property to Waqf and you should have legal documents.
ಒಂದೇ ಅವ್ರ Sentence
That is called reason to believe.
ಒಂದು ನಿಮಿಷ,
ಒಂದು ಮುಗಿಸ್ತೀನಿ. sentence ಅಲ್ಲಿ ತನಕ
Reason to believe ಅಂದ್ರೇನು? In front of a court, what is reason to believe?
ತನಕ ಪ್ರಯಾಗ್ರಾಜ್ನಲ್ಲಿ ಚಂದ್ರಶೇಖರ್ ಆಜಾದ್ ಅವರು ಹುತಾತ್ಮರಾದ
ಒಂದು ನಿಮಿಷ ಸರ್.
ರೀ,
ಪಾರ್ಕ್
ಪಾರ್ಕ್ ವಕ್ಫ್ ಬೋರ್ಡ್ನ ಆಸ್ತಿ ಹೆಂಗಾಯ್ತು?
ಚಂದ್ರಶೇಖರ್ ಆಗ ಸುಧಾಕರ್ ಇವತ್ತು ಯಾವ ಕಾಲದಿಂದ ಇದು ವಕ್ಫ್ ಬೋರ್ಡು?
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ವಕ್ಫ್ ಬೋರ್ಡ್ನ ಆಸ್ತಿ ಹೆಂಗಾಯ್ತು ಅನ್ನೋದನ್ನ ನೀವು ಯೋಚನೆ ಮಾಡ್ತಾ ಇರಿ.
ಹಾ ಹಾ
ಅಲ್ಲಿ ತನಕ ಅವ್ರು ಮಾತಾಡಿಸ್ತೀನಿ ನಾನು.
ಇನ್ನೊಂದು ಮುಂದೆ, the decision of the board on a question under subsection 1 ಅಂದ್ರೆ ರೀಸನ್ ಟು ಬಿಲೀವ್ ಅಂತ ಹೇಳ್ತಾ ಇದ್ದೀನಲ್ಲ, shall unless revoked or modified by the tribunal shall be final. ಮೊದಲನೇದು ಆಯ್ತಾ.
ಎಸ್
ಆಮೇಲೆ ಈ ಡಿಸಿಷನ್ ಒಂದ್ಸಲಿ ಬೋರ್ಡ್ ತಗೊಂಡ ಮೇಲೆ ಅದು ಗೆಜೆಟ್ ಆಗಲೇಬೇಕು, unless it is overturned by tribunal. ಯಾರೋ ನಾನು ಹೋದೆ ಅವ್ರು ಹೋದೆ ಅಂತಲ್ಲ.
ಎಸ್,
ಸರ್ ಒಂದ್ ನಿಮಿಷ ಸರ್, ನಾ ಮಾತಾಡೋ ತನಕ ಸುಮ್ಮನಿದ್ಬಿಡಿ, ಇಂಟ್ರಪ್ಟ್ ಮಾಡಬೇಡಿ.
ಹೇಳಿ ಹೇಳಿ ಹೇಳಿ. ನಾನು ಡಿಸ್ಟರ್ಬ್ ಮಾಡ್ತಿಲ್ಲ, ನಾನು ನಿಮಗೆ ಡಿಸ್ಟರ್ಬ್ ಮಾಡ್ತಿಲ್ಲ, ಹೇಳಿ.
ನೀವು ಅಜಿತ್ ಅವರನ್ನ ಕೇಳ್ತಾ ಇದ್ರಲ್ಲ, ಗೆಜೆಟ್ ಯಾರ್ದು, ಸರ್ಕಾರದ್ದು ಸರ್ಕಾರದ್ದು ಅಂತ.
ಎಸ್ ಎಸ್ ಎಸ್,
ಇದ್ರೊಳಗಿರೋದು ಇಷ್ಟೇನೆ. ಬೋರ್ಡ್ ಒಂದ್ಸಲಿ ಇದು ವಕ್ಫ್ ಅಂತ ಇದಾದ್ಮೇಲೆ ಅದು ಗೆಜೆಟ್ ಅಲ್ಲಿ ಬರಲೇಬೇಕು, unless it is overturned by the tribunal.
ಗೆಜೆಟ್ ಆಗಲೇಬೇಕು, ಬರಲೇಬೇಕು.
Can I reply?
ಆಯ್ತಾ? ಒಂದ್ ನಿಮಿಷ ಸರ್, ರಿಪ್ಲೈ ಅಲ್ಲ ಸರ್, ನಾನು ಇನ್ನೂ ಮುಂದೆ ಓದ್ತೀನಿ ಸರ್, ಒಂದ್ ನಿಮಿಷ ಹೇಳ್ಬಿಡ್ತೀನಿ ಆಯ್ತಾ.
ಓದಿ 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 ಓದಿ.
ಇದು ಒಂದು ಭಾಗ ಆಯ್ತು. ಇನ್ನೊಂದು ಹೇಳಿದ್ರು ಅವರು, ಏನು ಅಂತಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೇಕಾದ್ರೆ ನಮ್ಮ ಬಂಧುಗಳು ಇಲ್ಲಿ ಎಲ್ಲರಿಗೂ ವಕ್ಫು ಅಂತ ಡಿಕ್ಲೇರ್.
ನಿಮ್ಮ ಬಂಧುಗಳ ಪಾಕಿಸ್ತಾನಕ್ಕೆ ಹೋಗಿದ್ದು
ಒಂದ್ ನಿಮಿಷ ಸರ್,
ಯಾಕೆ ಆಗಬಾರ್ದಾ?
ಇಲ್ಲ, ನೀವು ಬಿಜೆಪಿ
ಅಲ್ಲ, ಅಖಂಡ ಭಾರತದಲ್ಲಿ ನಮ್ಮ ಬಂಧುಗಳಾಗಿದ್ರಲ್ಲ ಅವರು, ಅಖಂಡ ಭಾರತದಲ್ಲಿ ನಮ್ಮ ಬಂಧುಗಳಾಗಿದ್ರಲ್ಲ, ಅವರಿಗೆ ಪಾಕಿಸ್ತಾನದ ಬಗ್ಗೆ ಒಲವು ಬಂದು ಅಲ್ಲಿಗೆ ಹೋದ್ರಲ್ಲ, ಅವಾಗ ಹೋಗ್ಬೇಕಾದ್ರೆ ಎಷ್ಟೋ ವಕ್ಫ್ ಪ್ರಾಪರ್ಟಿಗಳನ್ನ,
ಆಗಬಾರ್ದಾ?
ಇಲ್ಲ, ಮನ್ಸಲ್ಲಿ ಇದ್ದೇ ಇದೆ ಅಜಿತ್,
ಅಂದ್ರೆ ಸರ್ ಒಂದ್ ನಿಮಿಷ ಸರ್,
ಒಂದು ನಿಮಿಷ ರೀ, ಒಂದು ನಿಮಿಷ, ಒಂದು ನಿಮಿಷ, ಪ್ಲೀಸ್ ಪ್ಲೀಸ್ ಅಬ್ದುಲ್ ರಜಾ, ನನ್ನ ಟೈಮ್ ಇಲ್ಲ, ಪ್ಲೀಸ್.
ಎಲ್ಲೋ ಒಂದು ಕಾರ್ನರ್ ಅಲ್ಲಿ ಈ ಬಿಜೆಪಿ ಅಫಿಲಿಯೇಟೆಡ್ ಇಲ್ಲ, ಒಂದು ಕಾರ್ನರಲ್ಲಿ ಇದೆ ಇದು ಮನುಷ್ಯನಲ್ಲಿ,
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್.
ಇದೆ ಇದೆ, ಹೌದು, ಇದ್ದಿದ್ದಕ್ಕೆ ಹೇಳ್ತಿದ್ದಾರೆ ಅವ್ರು.
ಪಾಕಿಸ್ತಾನದಲ್ಲೆಲ್ಲ ಬಂಧುಗಳು.
ಎಸ್ ಎಸ್,
ಸರ್, ಇಡೀ ಪ್ರಪಂಚವೇ ವಸುದೈವ ಕುಟುಂಬಕಂ ನಮ್ಮ ಮನಸ್ಸಿನಲ್ಲಿದೆ ಸರ್.
ಕುಟುಂಬಕಂ. ಎಸ್
ಎಲ್ಲರೂ ನಮ್ಮ ಕುಟುಂಬದವ್ರೆ ಅಂತ.
ಅದಕ್ಕೆ ಬಿರಿಯಾನಿ ತಿನ್ನಕ್
ಆಯ್ತು,
ಎಸ್ ಎಸ್,
ಹೋಗ್ಬಿಟ್ರು.
ಕುಟುಂಬದಲ್ಲಿ ಒಂದಿಷ್ಟು ಜನ ಒಳ್ಳೆಯವ್ರು ಇರ್ತಾರೆ, ಒಂದಿಷ್ಟು ಜನ ಕೆಟ್ಟವ್ರು ಇರ್ತಾರೆ.
ಎಸ್, ಅಲ್ಲಿ ರಿಯಾಜ್ ಅಹಮದ್ ಇದ್ದಾರೆ, ಇನ್ನೂ ಒಂದ್ಸಲನೂ ಮಾತಾಡ್ಸಿಲ್ಲ ನಾನು, ಪ್ಲೀಸ್.
ಕೆಲವೊಬ್ರು ಕೆಟ್ಟವ್ರು ಇರೋರು ಒಳ್ಳೆಯವ್ರು ಆಗ್ತಾರೆ, ಆ ನಂಬಿಕೆನೂ ನಮ್ಗಿದೆ.
ಎಸ್,
ಆದ್ರೆ ನೋಡೋಣ, ಕೊಟ್ಟು ಹೋದ್ರಲ್ಲ, ಆ ಕೊಟ್ಟು ಹೋಗ್ಬೇಕಾದ್ರೆ ನಮ್ಮ ದೇಶನೇ ಬೇಡ ಅಂತ ಬಿಟ್ಟು ಹೋದವ್ರದ್ದು ಪ್ರಾಪರ್ಟಿಗಳು ಅಂತ ಅಂತ ಇದಾರಲ್ಲ, ಅದನ್ನ ವಕ್ಫ್ಗೆ ಅಂತ ಕೊಟ್ಟು ಹೋಗೋದು ಅಂತಂದ್ರೆ ಏನರ್ಥ?
ಹಾಂ, ಕ್ವಿಕ್ಲಿ ಸರ್. ಎಸ್,
ಜನರ ನಿಶ್ಚಯ ಮಾಡ್ಲಿ, ನಾನೇನು ಬೇರೆ ಅಂತ ಹೇಳಲ್ಲ.
ಹೋಗುವಾಗ ಅಲ್ಲಿ ಯಾವನು ಕುತ್ಕೊಂಡು ಬರ್ಕೊಂಡು ಇದ್ ಮಾಡ್ತಾ ಇರ್ಲಿಲ್ಲ.
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ,
ಒಂದು ನಿಮಿಷ.
1920ರಿಂದ ಕೊಟ್ಟಿದ್ರಲ್ಲ ಆ ಪ್ರಾಪರ್ಟೀಸು ಅವ್ರಲ್ಲಿಗೆ ಹೋದ್ಮೇಲೆ ಅಂತ ಹೇಳಿದ್ದು.
ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ
ಎಸ್ ಎಸ್,
ಹೋಗುವಾಗ ಅರ್ಜೆಂಟಿಗೆ ತಗೊಂಡೋಗಿ
ಸರ್.
ಅವ್ರ ಸೆಂಟೆನ್ಸ್ ಮುಗಿಸ್ಲೇ ಇರ್ರಿ.
ಒಗ್ಬೋರ್ಡು ಕೊಟ್ಬಿಟ್ಟು ಪಾಕಿಸ್ತಾನ್ಗೆ ಓಡೋಗ್ಬಿಟ್ರಾ?
ಎಸ್ ಎಸ್ ಎಸ್,
ಸರ್, ಆಮೇಲೆ ಇನ್ನೊಂದು, ಈಗ ಅದನ್ನ ಜನರ ಎದುರಿಗಿಡೋಣಪ್ಪ. ನೀವು ಸುಪ್ರೀಂ ಕೋರ್ಟ್ ಇದೆ, ಅದಿದೆ, ಇದಿದೆ, ನಮ್ಗೆ ಹೀಗೆ ಪ್ರೆಷರ್ ಹಾಕ್ತೀವಿ, ಲೆಟರ್ ಬರಿತೀವಿ, 30 ಲಕ್ಷ 50 ಲಕ್ಷ ಎಲ್ಲ ಮಾಡಿ ಸರ್, ನಾನು ಬೇಡ ಅನ್ನೋದಿಲ್ಲ, ಅದನ್ನೆಲ್ಲ ಮಾಡಿ, ನಿಮ್ಗೆ ಅವಕಾಶ ಇರುತ್ತೆ
ಇಡಿ ಇಡಿ ಸರ್, ಇಡ್ರಿ ಸರ್ ನೀವು ಪ್ಲೀಸ್.
ಆಕಾಶ ನೋಡಕ್ ನೂಕ್ ನುಗ್ಲೆ.
ಅಲ್ವಾ? ಅದೇ ಆಕಾಶ ನೋಡಕ್ ನೂಕ್ ನುಗ್ಲೆ ನೋಡಿ, ಇಷ್ಟೆಲ್ಲ ಇದೆ.
ಎಸ್.
ಮತ್ತೆ ವಕ್ಫ್ ಬೈ ಯೂಸರ್ ಅಂತ ಅಂತ ಇದ್ದಾರಲ್ಲ, ವಕ್ಫ್ ಬೈ ಯೂಸರ್ದು ಇಂಟರ್ಪ್ರಿಟೇಷನ್ ಹೇಗೆ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.